ಘಾಟಿ ಜಾತ್ರೆ ನಡೀತಾ ಇದೆ. ನಾನು ಎತ್ತುಗಳು ನೋಡೋಣ ಅಂತ ಬಂದೆ. ತುಂಬಾ ಎತ್ತುಗಳು ಬಂದಿದೆ. ನನಗೆ ಈ ಎತ್ತುಗಳು ತುಂಬಾ ಇಷ್ಟ ಆಯ್ತು. ನಾನು ಈ ರೇಟ್ ಎಷ್ಟು ಅಂತ ಕೇಳಿದೆ. ಎಷ್ಟು ರೇಟು?
6 ಲಕ್ಷ.
6 ಲಕ್ಷ ಆಯ್ತು. ಹೆಂಗಿದೆ ನೋಡಿ, ಸೂಪರ್ ಆಗಿದೆ. ಇವರು JP ನಗರದಲ್ಲಿ, ಅದು ಬೆಂಗಳೂರಲ್ಲಿ ಇಟ್ಕೊಂಡು ಹಸುನ ಮೇಂಟೈನ್ ಮಾಡ್ತಾ ಇದ್ದಾರೆ. ಅಂದ್ರೆ ಎತ್ತುಗಳನ್ನ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅಂದ್ರೆ ನೋಡಿ, ಒಂದು ನೊಣ ಬಿದ್ರೂ ಹಂಗೆ ಜಾರೋಗ್ಬಿಡುತ್ತೆ, ಅಷ್ಟು ಸೂಪರ್ ಆಗಿದೆ. ನನಗಂತೂ ತುಂಬಾ ಸಂತೋಷ ಆಯ್ತು. ಒಂದೊಂದು ಎತ್ತು ಸೂಪರ್ ಆಗಿದೆ. ಆ ಕುರಿ ಪಡ್ಲಿ ತೋರಿಸಿದ್ರು ನೋಡಿ, ಅದು ಹೆಂಗಿದೆ. ಅದೇನ್ ಫ್ರೀ ಏನ್ ಕೊಡ್ತಾ ಇಲ್ಲ ಅವರು, ಅದ್ರ ದೃಷ್ಟಿ ಆಗ್ಬಾರ್ದು ಅಂತ ಇಟ್ಟಿದ್ದಾರೆ ಅಷ್ಟೇ. ಎಲ್ಲಾರ್ಗು ಇನ್ನು ಮುಂದೆ ತೋರಿಸ್ತೀನಿ ಎಂತೆಂತ ಹಸುಗಳು ಬಂದಿದೆ ಅಂತ.
ಪಾರ್ಕಿಂಗ್ ಅಲ್ಲಿ ಹಾಕ್ಬೇಕು. ಮಾರುತಿ ಫೈನ್ ಕಟ್ಟಬೇಕಾಗುತ್ತೆ. ನೋ ಪಾರ್ಕಿಂಗ್ 1000 ರೂಪಾಯಿ. ಮಾಲೀಕರಾದಂತಹ ಧನಂಜಯ ಗೌಡ ಇವರು ಈ
ಬ್ರೋ, ಯಾವೂರು?
ನಮ್ದು ಬೆಂಗಳೂರು ಇಂದಿರಾನಗರ್.
ಇಂದಿರಾನಗರ. ಬೆಂಗಳೂರಲ್ಲೂ ಎತ್ತು ಸಾಕಿದ್ದೀರಾ?
ಬೆಂಗಳೂರು ಇಂದಿರಾನಗರ್ ನಮ್ದು.
ಎಷ್ಟು ಹೇಳ್ತಾ ಇದ್ದೀರಾ?
6 ಲಕ್ಷ ಬೆಲೆ ಹೇಳ್ತೀವಿ.
6 ಲಕ್ಷ. ಇದು ಪ್ಯೂರು ಹಳ್ಳಿಕಾರುನಾ?
ಪ್ಯೂರ್ ಪ್ಯೂರ್ ಜಾತಿ.
ನೀವೇನ್ ಕೊಡ್ತೀರಾ ಫುಡ್ಡು?
ಮಾಮೂಲಿ ಬೂಸ ಕೊಡ್ತೀರಿ, ಒನ್ ಟೈಮ್ ಗಂಜಿ ಕೊಡ್ತೀರಿ, ಹಾಲು ಕೊಡ್ತೀರಿ.
ಬೆಣ್ಣೆ ಇದೆಲ್ಲ ಹೇಳ್ತಾರಲ್ಲ.
ಮೊಸರು ಎಲ್ಲ ಕೊಡ್ತೀರಿ.
ಊನಳ್ಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ. ಒಳ್ಳೆ ಎತ್ತು ಹೆಂಗ್ ಸಾಕಿದ್ದೀರಾ? ಚೆನ್ನಾಗಿ ಸಾಕಿದ್ದೀರಾ?
ಸಾಕಿದೆ.
ಏನೇನ್ ಕೊಡ್ತೀರಾ ಫುಡ್ಡು?
ಫುಡ್ಡು ಹಾಲು, ಬೆಣ್ಣೆ.
ವಾಹನದ ಮಾಲೀಕರು ದಯವಿಟ್ಟು ಪೊಲೀಸರೊಂದಿಗೆ ಸಹಕರಿಸಿ.
ಎಷ್ಟು ಹೇಳ್ತಾ ಇದ್ದೀರಾ ಅಣ್ಣ ರೇಟು?
16.5 ಲಕ್ಷ.
16.5 ಲಕ್ಷ.
ಸಾರ್ವಜನಿಕರ ಓಡಾಡಲು ಬಹಳ ತೊಂದರೆ ಆಗ್ತಾ ಇದೆ.
ಫೈನಲ್ಲು ಕೊಡೋದು?
ದಯವಿಟ್ಟು ನೀವು ತಮ್ಮ ವಾಹನಗಳನ್ನು ಪಾರ್ಕಿಂಗ್ ಪ್ಲೇಸ್ ಅಲ್ಲಿ
ಫೈನಲ್ 15.5.
15.5. ಸರಿ ಅಣ್ಣ. ಯಾವ ಊರಣ್ಣ?
ಸಾದೇನಹಳ್ಳಿ.
ಸಾದೇನಹಳ್ಳಿ. ಏನು ಹೇಳ್ತಾ ಇದ್ದೀರಾ ಕರುಗಳು?
1.80 ಹೇಳ್ತಾ ಇದ್ದೀವಿ.
ಎಷ್ಟಲ್ಲೋ?
ಇನ್ನೂ ಅಲ್ಲಿ ಮಾಡೋದು.
ಅಲ್ಲಿ ಮಾಡಿಲ್ಲ. ಯಾವ ಊರಣ್ಣ?
ಅವಳಿಪುರಣ.
ಏನು ಹೇಳ್ತಾ ಇದ್ದೀರಾ?
3.5.
3.5. ಎಷ್ಟಲ್ಲೋ?
ಆರರಲ್ಲು.
ಅಂಕಲ್, ಇದು ಹಳ್ಳಿಕಾರ ಇವು? ಇವು ಹಳ್ಳಿಕಾರ ಇವು?
ಹಾಂ, ಹಳ್ಳಿಕಾರ.
ಹಳ್ಳಿಕಾರ ಅಂದ್ರೆ ಹೆಂಗೆ ಗೊತ್ತಾಗುತ್ತೆ ನಮ್ಗೆ?
ಸರ್, ನಮಗೆ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗಲ್ಲ.
ಅದೇ ನಮ್ಗೆ ಇವಾಗ ಹೊಸ್ದಾಗಿ ಯಾರಾದ್ರೂ ಎತ್ಕೊಂಡವ್ರು ಹೆಂಗೆ ಹಳ್ಳಿಕಾರು ಅಂತ ಕೊಂಡ್ಕೊಳ್ಳೋದು ಅದನ್ನ?
ಅವು ಜಾತಿ ನೋಡಿದ್ರೆ ಅವು ಗೊತ್ತಾಗೋದು, ಕೆಲವ್ರಿಗೆ ಗೊತ್ತಾಗಲ್ಲ.
ಅದೇ ಹೊಸಬ್ರಿಗೆ, ಇವಾಗ ಹೊಸಬ್ರಿಗೆ.
ಅಂದ್ರೆ ಯಾರು ತಿಳಿದವ್ರನ್ನ ಕರ್ಕೊಂಬರ್ಬೇಕು.
ತಿಳಿದವ್ರನ್ನ ಕರ್ಕೊಂಬಂದು ತಗೊಂಬೇಕು.
ತಗೊಂಬ.
ಇಲ್ಲಾಂದ್ರೆ ಮೋಸ ಮಾಡ್ಬಿಡ್ತಾರಾ?
ಮೋಸ ಮಾಡ್ತಾರೆ. ಯಾರು ಮೋಸ ಮಾಡೋದು ಸಾಮಾನ್ಯಗೆ ಯಾರೋ ಕೆಲವು ಜನ ಮಾಡ್ತಾರೆ, ಎಲ್ಲ ಮಾಡೋಕ್ಕಾಗಲ್ಲ. ಏ.
ಹೆಂಗ್ ನಡೀತಾ ಐತೆ ಜಾತ್ರೆ? ಪರವಾಗಿಲ್ಲ?
ಪರವಾಗಿಲ್ಲ, ಪರವಾಗಿಲ್ಲ.
ಜನ ಬರ್ತಾವ್ರ? ನೀವು ಏನ್ ಹೇಳ್ತಾ ಇದ್ದೀರಾ?
ಇವು 1.45 ಹೇಳ್ತಾ ಇದ್ದೀವಿ.
1.45? ಎಷ್ಟಲ್ಲೋ? ನಾಲ್ಕು ನಾಲ್ಕಲ್ಲ? ನೀವು ಯಾವಾಗ ಬಂದ್ರಿ?
ನಿನ್ನೆ.
ಯಾರು ಕೇಳಿಲ್ವಾ?
ಕೇಳ್ತಾರೆ, ಓದ್ತಾರೆ,
ಹಾಂ, ಯಾವೂರು?
ಕಂಬಳಿಪುರ, ಹೊಸಕೋಟೆ ಹತ್ರ.
ಹೊಸಕೋಟೆ. ಏನು ಹೇಳ್ತಾ ಇದ್ದೀರಾ?
2.30 ಹೇಳ್ತಾ ಇದ್ದೀವಿ.
2.30.
ಹ್ಞೂ.
ಎಷ್ಟಲ್ಲೋ?
ಕಡೆ.
ಕಡೆ ಅಲ್ಲ?
ಹ್ಞೂ.
ಹೆಂಗ್ ನಡೀತಾ ಇದೆ ವ್ಯಾಪಾರ?
ಅಣ್ಣ, ಇವಾಗ ತಾನೇ ಬಂದು ಇಳ್ದಿದ್ದು.
ಇನ್ನು ನೀವು ಇವತ್ತು ಬಂದಿರೋದಾ?
ಇವಾಗ ಇವಾಗ ಜಸ್ಟ್ ಇನ್ನ ಮೇವು ಕೂಡ ಇಳಿಸಿಲ್ಲ.
ಹಾಂ, ಚೆನ್ನಾಗಿದೆ, ಚೆನ್ನಾಗಿ ಸಾಕಿದ್ದೀರಾ.
ಹ್ಞೂ.
ಏನು ರೇಟು ಫೈನಲ್ ಆದರೆ ಕೊಟ್ಬಿಡ್ತೀರಾ?
ಇನ್ನು ಎರಡು ಮೇಲೆ 5-10 ಕೊಟ್ಟರೆ.
ಕೊಟ್ಬಿಡ್ತೀರಾ. ಬ್ರೋ, ಯಾವೂರು?
ಅಗಲಕೋಟೆ ಅಣ್ಣ, ದೇವನಹಳ್ಳಿ ತಾಲೂಕು ಅಗಲಕೋಟೆ.
ಹಾಂ.
ಇದು ಹೋದ್ಸಲಿ ಘಾಟಿನಲ್ಲಿ ತಗೊಂಡೋಗಿರೋದಿದ್ದು ಇತ್ತು.
ಎಷ್ಟು ತಗೊಂಡೋಗಿದ್ರಿ?
ಆವಾಗ ನಮ್ಮ ಹುಡುಗನ್ ತಗೊಂಡೋಗಿದ್ದ.
ಹಾಂ.
ಒಂದು 85,000ಕ್ಕೆ ಏನೋ ತಗೊಂಡೋಗಿದ್ದ, ಒಂದು ಲಕ್ಷಕ್ಕೆ ಒಂದು ತಗೊಂಡೋಗಿದ್ದ. ಈಗ ಮತ್ತೆ ಘಾಟಿಗೆ ಬಂದಿದ್ದೀವಿ ಮೇಯ್ಸ್ಕೊಂಡು. ಒಂದು ನಾಲ್ಕಲ್ಲ ಐತೆ, ಒಂದು ಎರಡಲ್ಲ ಐತೆ.
ಹ್ಞೂ, ಏನು ಹೇಳ್ತೀರಾ ರೇಟು?
ಅಣ್ಣ, 2.80 ಹೇಳ್ತಾ ಇದ್ದೀವಿ ಇದು.
ನೀವೇನು ಕೆಲಸ ಮಾಡೋದು? ಹಳ್ಳಿ ರೈತರೇನಾ ಇಲ್ಲ ಸುಮ್ಮನೆ ಶೋಕಿಗೆ ಸಾಕೊಂಡಿರೋದು?
ನಾವು ರೈತರೇ, ರೈತರೇ. ಇಲ್ಲ ಇಲ್ಲ ಅಣ್ಣ, ರೈತರೇ.
ರೈತರೇನಾ?
ರೈತರೇ ರೈತರೇ.
ಚೆನ್ನಾಗಿದೆ.
ಹಾಂ, ಸರಿ ಅಣ್ಣ.
ಅವು?
ಅಣ್ಣ, ಅವು ಬಂದು ನಾವು ತಗೊಂಬಂದಿದ್ದು, ಸಾಕಿದ್ದು ತಗೊಂಬಂದಿದ್ದು.
ಹಾಂ. ಹಾಂ.
2.90 ಆಯ್ತು ನಮಗೆ ಅಲ್ಲಿ.
ಹ್ಞೂ, ಒಂದು ತೊಗೊಂಬಂದಿದ್ದು, ಇನ್ನೊಂದು?
ಎರಡು ತಗೊಂಬಂದಿದ್ದು ಅಲ್ಲಿ.
ಹಾಂ.
ಅರ್ಥ ಆಯ್ತು. ಇದು ಮಾತ್ರ ಮನೆಗೆ ಹಚ್ಚಾಕೊಂಡು ಇದ್ದಿದ್ದು.
ಮನೇಲಿ ಹುಟ್ಟಿರೋದು ಇದು.
ಹಾಂ, ಇದು ಮಾತ್ರ ತಗೊಂಬಂದಿದ್ದು 2.80 ಆಯ್ತು.
ಹ್ಞೂ, ಇವಾಗ ಏನು ಹೇಳ್ತಾ ಇದ್ದೀರಾ ರೇಟು?
ಹೊಸೂರಿನಿಂದ ತಗೊಂಬಂದಿರೋದು ಅಣ್ಣ.
ಇವಾಗ ಎಷ್ಟು ಹೇಳ್ತಾ ಇದ್ದೀರಾ?
ಇವಾಗ ನಮ್ಮ ಹುಡುಗನ ಹೇಳ್ಕೊಂತಾನೆ ಅಣ್ಣ ಅದನ್ನೆಲ್ಲ, ನಾವೆಲ್ಲ ಹೇಳೋಕ್ಕಾಗಲ್ಲ.
ಹೌದಾ?
ಹ್ಞೂ, 3.90 ಹೇಳ್ಕೊಂತಾನೆ.
ಹಾಂ, ಫೈನಲು?
ಫೈನಲ್ ಏನೋ ಒಂದು 10-20 ಕಮ್ಮಿ ಕೊಟ್ರಿ ಅಷ್ಟೇ, ಬಿಟ್ಬೇಡ.
ಹಾಂ. ಅಣ್ಣ, ಯಾವೂರು?
ಅಣ್ಣ, ನಮ್ಮದು ಹೊಸಕೋಟೆ ಹತ್ರ ಸಮೇತನಹಳ್ಳಿ ಅಣ್ಣ.
ಹೊಸಕೋಟೆ ಹತ್ರ ಸಮೇತನಹಳ್ಳಿ.
ಸಮೇತನಹಳ್ಳಿ.
ನೀವು ಪ್ರತಿ ವರ್ಷ ಘಾಟಿ ಜಾತ್ರೆಗೆ ಬರ್ತೀರಾ ಇಲ್ಲ ಈ ವರ್ಷ ಫಸ್ಟ್ ಬಂದಿರೋದಾ?
ಇಲ್ಲ ಅಣ್ಣ, ಇದು ಎರಡನೇ ವರ್ಷ ಬಂದಿರೋದು.
ಎರಡನೇ ವರ್ಷ. ಮೊದಲು ವರ್ಷ ಬಂದು ಏನು ತೊಗೊಂಡೋಗಿದ್ರೆ?
ಎರಡನೇ ವರ್ಷ. ಇದೇ ದನ ಕೊಂಡ್ಕೊಂಡಿದ್ರಣ್ಣ.
ಇವೇನಾ ಕೊಂಡ್ಕೊಂಡು ಹೋಗಿದ್ದಿದ್ದು?
ಹಾಂ
ಈ ಸರಿ ಇವೇ ಮಾರಕ್ಕೆ ಬಂದಿದ್ದೀರಾ?
ಹಾಂ.
ಮೊದಲು ನೀವು ಎಷ್ಟಿಗೆ ಕೊಂಡ್ಕೊಂಡಿದ್ರಿ?
ಅಣ್ಣ, ಇವು ನಮಗೆ 4,60,000.
4,60,000. ಇವಾಗ ನೀವು ಹೇಳ್ತಾ ಇರೋದು?
ನಾವು 6 ಹೇಳ್ತಾ ಇದ್ದೀವಿ.
ನೀವೇನು ಫುಡ್ ಕೊಟ್ಟಿದ್ದೀರಾ ಇವಕ್ಕ?
ಅಣ್ಣ, ಚಕ್ಕೆ ಬೂಸ, ಕಳ್ಳೆ ಒಟ್ಟು, ರವೆ ಬೂಸ ಕೊಟ್ಟಿದ್ವಿ
ಇವಾಗ ಬೇರೆಯವರೆಲ್ಲ ಹೇಳ್ತಾ ಇರ್ತಾರಲ್ಲ, ಹಾಲು ಕೊಟ್ಟೆ ಅರ್ಧ ಕೆಜಿ, ಬೆಣ್ಣೆ ಕೊಟ್ಟೆ ಅರ್ಧ ಕೆಜಿ ಅಂತ.
ಅಣ್ಣ. ನಾವು ವ್ಯವಸಾಯ ಮಾಡೋರಣ್ಣ.
ವ್ಯವಸಾಯಸ್ಥರು.
ನಾವು ವ್ಯವಸಾಯ, ನಾವು ಶೋಕಿಗಲ್ಲ.
ನಾ ಶೋಕಿಗೆಲ್ಲ ತಗೊಂಡಿರೋದು.
ನಮ್ಮ ಮನೆಯಲ್ಲಿ ಯಾವತ್ತಾಗಲಿ 9 ವರ್ಷ ಕಾಲ ಹುಲ್ಲು ಹಾಕೊಂಡು ಮೇಯಿಸಿ ನಾವು ವ್ಯವಸಾಯ ಮಾಡೋರು.
ಹಾಂ, ನಿಮ್ಮದು ಕೃಷಿ ಭೂಮಿ ಇದೆಯಾ?
ಕೃಷಿ ಭೂಮಿ ಇದೆ ಅಣ್ಣ.
ಎಷ್ಟಿದೆ?
ನಮ್ಮದು ಎಲ್ಲ ಸೇರಿ 3 ಎಕರೆ ಇದೆ.
3 ಎಕರೆಗೆ ನೀವು ಇದರಲ್ಲೇ ಉಳುಮೆ ಮಾಡ್ಕೊತೀರಾ, ಇದರಲ್ಲೇ ಎಲ್ಲ ಮಾಡ್ಕೊತೀರಾ?
ಎಲ್ಲ ಇದರಲ್ಲೇ ಅಣ್ಣ.
ಚೆನ್ನಾಗಿ ಸಾಕಿದ್ದೀರಾ ನಾವು, ಒಳ್ಳೇದಾಗಲಿ.
ಹ್ಞೂ ಹಾಂ, thanks.
ಯಾವೂರಣ್ಣ?
ನಮ್ಮದು ಬೆಳಂಗ್ಲ.
ಬೆಳಂಗ್ಲ.
ಬೆಳಂಗ್ಲ ಬೋಕಿಪುರ.
ಏನು ಹೇಳ್ತಾ ಇದ್ದೀರಾ ಕರುಗಳು?
1.60.
1.60.
ಹ್ಞೂ, ಅಲ್ಲಿ ಇನ್ನೂ ಇಲ್ಲ, ಇನ್ನೂ 12 ತಿಂಗಳು ಕರ ಅವು, ವರ್ಷದ ಕರ.
ಅಲ್ಲೋ? 12 ತಿಂಗಳ ಕರನಾ?
ಹ್ಞೂ,
ಚೆನ್ನಾಗಿ ಸಾಕಿದ್ದೀರಾ.
ಏನು ಕೊಡ್ತೀರಾ ಫುಡ್ ಇವಕ್ಕ?
ಮಾಮೂಲಿ ಬೂಸ, ಜೋಳದ ಗುಚ್ಚು.
ಇವೆಲ್ಲ ಬೇರೆಯವರೆಲ್ಲ ಹೇಳ್ತಾ ಇರ್ತಾರೆ, ಹಾಲು ಕೊಟ್ಟೆ ಅರ್ಧ ಲೀಟ್ರು, ಬೆಣ್ಣೆ ಕೊಟ್ಟೆ, ಮೊಟ್ಟೆ ಕೊಟ್ಟೆ ಅಂತ.
ಹಣ ಇರೋರು ಕೊಡ್ತಾರಣ್ಣ,
ಇಕ್ತಾರೆ ಇಕ್ತಾರೆ,
ಹಾಂ
ಕೊಡ್ತಾರೆ.
ಸಾಕ್ತಾರೆ ಸಾಕ್ತಾರೆ.
ಹಾಂ.
ಮನ್ಯಾಗಿದ್ರೆ ಕೊಡ್ಬೋದು, ನಾವು ಮನ್ಯಾಗ ಇಲ್ವಲ್ಲ. ಬೂಸ ಪಾಸ.
ನಮ್ಮ ಶಕ್ತಿ.
ಅಲ್ಲ, ಮನೇಲಿ ಇದ್ದಾಗ ಏನು ಕೊಡ್ತಿದ್ರಿ ನೀವು?
ಮನೆಗಿದ್ದಾಗ ಅರ್ಧ ಲೀಟ್ರ್ ಹಾಲು, ಜೋಳದ ನುಚ್ಚು, ಕಳ್ಳೆ ಒಟ್ಟು, ರವೆ ಬೂಸ, ಚಕ್ಕೆ ಬೂಸ, ಹಿಂಡಿ.
ಹಾಂ ಹಾಂ, ಚೆನ್ನಾಗಿ ಸಾಕಿದ್ದೀರಾ.
ಅವು ದನ ಸಾಕೋದು ಹಿಂಗೆ ಅಂತ ಹೇಳಕ್ಕಾಗಲ್ಲ, ನಮ್ಮ ಶಕ್ತಿ ಅನ್ಸಾರ.
ಹ್ಞೂ, ಅವು ನಿಮ್ಮವೇನಾ?
ಹ್ಞೂ, ಅಲ್ಲ, ಎಲ್ಲ ನಮ್ಮ ಮರವೇ, ಎಲ್ಲ ನಮ್ಮ ಸ್ನೇಹಿತರುಗಳವೆ.
ಹಾಂ ಹಾಂ.
ಆಯ್ತಾ? ನೀವು ನಿಮ್ಮದು?
ನಮ್ಮದು ಕೋಡಹಳ್ಳಿ.
ನೀವು ಎತ್ತುಗಳು ಹಾಕಿಲ್ಲ?
ಹಾಕಿದೆ ನೋಡಿ ಅಲ್ಲಿ ಕಟ್ಟೆ.
ಅಲ್ಲಿ ಹಾಕಿದ್ದೀರಾ? ನೀವು ಎಷ್ಟು ವರ್ಷದಿಂದ ಘಾಟಿಗೆ ಬರ್ತಾ ಇದ್ದೀರಾ? ಸುಮಾರು ವರ್ಷಗಳಿಂದ ಬರಂಗಿದ್ದೀರಾ?
ಸುಮಾರು ವರ್ಷಗಳಿಂದ ಬರ್ತಾ ಇದ್ದೀರಿ.
ಹೆಂಗೈತೆ ಮೊದಲು ವರ್ಷಕ್ಕೂ ಈ ವರ್ಷಕ್ಕೂ ವ್ಯಾಪಾರಗಳು?
ಡಿಫ್ರೆಂಟ್ ಬೇರೆ ಐತೆ.
ಪರವಾಗಿಲ್ಲ.
ಪರವಾಗಿಲ್ವಾ?
ಫಸ್ಟು ಇನ್ನೂ ಜೋರಾಗಿ ಸೇರೋದು ಜಾತ್ರೆ.
ಸರ್, ಅದು ಈಗ ಬರ್ತಾ
ಹಾಂ,
ಈಗ ಬರ್ತಾ ಬರ್ತಾ ಅಷ್ಟು ಕಮ್ಮಿ ಆಗಿದೆ.
ಬರ್ತಾ
ಜನ ರೈತರು ಎಲ್ಲರೂ ಹಳ್ಳಿಕಾರ್ ದನ ಉಳಿಸ್ಬೇಕು, ಬೆಳೆಸ್ಬೇಕು, ಕಟ್ಕೊಬೇಕು.
ಕಟ್ಟೋದು ಕಡಿಮೆ ಆಗ್ಯಾವ್ರೆ.
ಯಾರೂ ಮಾಡ್ತಾ ಇಲ್ಲ. ಅದ್ರ ಅನುಭವ ಎಲ್ಲರೂ ತಿಳ್ಕೊಬೇಕು.
ತಿಳ್ಕೊಂಬ.
ಅದ್ರ ಸಗಣಿ, ಅದ್ರ ಗಂಜಲ ಎಲ್ಲ ತುಳಿಬೇಕು. ನಾವು ಅದರಲ್ಲಿ ಚೆನ್ನಾಗಿ ಬೆಳೆದ್ರೆ ನಮಗೂ ರೋಗ ರುಜಿನ ಕಾಯಿಲೆ ಕಾಲ ಮತ್ತೊಂದು ಮೊದಲು ಬರಲ್ಲ. ಎಲ್ಲರೂ ಅರ್ಥ ಮಾಡ್ಕೊಂಡು ಎಲ್ಲ ಹಳ್ಳಿಕಾರ್ ಉಳಿಸ್ಬೇಕು, ಬೆಳೆಸ್ಬೇಕು ಪ್ರತಿಯೊಬ್ಬ ರೈತರನ್ನು.
ಸರಿ ಅಣ್ಣ, Thank you ಅಣ್ಣ. ಯಾವೂರು?
ಹಾಂ, ರೈಲ್ವೆ ಕಾಲೋನಿ, ನೆಲಮಂಗಲ ತಾಲೂಕು.
ನೆಲಮಂಗಲ ತಾಲೂಕು.
ಹಾಂ.
ಪ್ರತಿ ವರ್ಷ ಘಾಟಿಗೆ ಬರ್ತೀರಾ?
ಹಾಂ, ಬರ್ತೇವೆ.
ಎಷ್ಟು ಜೊತೆ ಹಾಕಿದ್ದೀರಾ ಈ ಸರಿ?
ಈ ಸತಿ ನಾಲ್ಕು ಜೊತೆ ಇವೆ.
ನಾಲ್ಕು ಜೊತೆ ಅವ. ಅವು ನಿಮ್ಮವೇನಾ?
ಹಾಂ ಹಾಂ.
ಏನು ಹೇಳ್ತಾ ಇದ್ದೀರಾ ಅವು?
ಅವು 1.5.
ಇವು ಏನು ಫುಡ್ ಕೊಡ್ತೀರಾ ಡೈಲಿ ಇವಕ್ಕ?
ಎರಡು ಕಾಲು.
ಚೆನ್ನಾಗಿದೆ.
ಬೂಸ, ಹಿಂಡಿ ಬೂಸ, ಜೋಳದ ನುಚ್ಚು.
ಹಾಂ. ಸರಿ.